ಇಂದು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಶ್ರೀ ರಾಜ ಋಷಿ ಭಗೀರಥ ಮಹರ್ಷಿಗಳ ಜಯಂತ್ಯೋತ್ಸವ ಆಚರಣೆ ಹಾಗೂ ಗಿರೀಶ್ ಉಪ್ಪಾರ್ ಅವರ ಜನ್ಮದಿನೋತ್ಸವ ಆಚರಣೆ ಯಶಸ್ವಿಯಾಗಿ ಜರುಗಿತು. ಉಪ್ಪಾರ ಸಮಾಜದ ಹೋರಾಟಗಾರ ನಾಯಕರಾದ ಗಿರೀಶ್ ಉಪ್ಪಾರ್ ಅವರ ಮೂವತ್ತೆಂಟನೇ ಜನ್ಮದಿನೋತ್ಸವವನ್ನು ಅರ್ಥಪೂರ್ಣ, ಯಶಸ್ವಿ, ವಿಜೃಂಭಣೆಯಾಗಿ ಹಲವಾರು ಗಣ್ಯಮಾನ್ಯರ ಸಮ್ಮುಖದಲ್ಲಿ ಆಚರಿಸಲಾಯಿತು.
ಭಾರ್ಗವಾನಂದಗಿರಿ ಮಹಾಸ್ವಾಮಿ ಸವದತ್ತಿ ಪರಮ ಪೂಜ್ಯರ ಇತಿಹಾಸ ಗ್ರಂಥ ಇದೀಗ ಬಿಡುಗಡೆ. ಪೂಜ್ಯರು ಸನ್ಮಾನ್ಯ ಶ್ರೀ ಗೌರವಾನ್ವಿತ ಎಂ ಎಲ್ ವೆಂಕಟಾಚಲಯ್ಯ ಜನತಾ ಪಾರ್ಟಿ ಮಾಜಿ ಸಂಸದರು ಮಂಗಳೂರು, ಈ ಎಲ್ಲ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಆ ಗ್ರಂಥವನ್ನ ಇದೀಗ ಲೋಕಾರ್ಪಣೆಗೊಳಿಸಲಾಗ್ತಾ ಇದೆ.
ಗುರುಗಳೇ, ಈ ಕಡೆ ನೋಡಿ.
ಭಾರತೀಯ ಸಂಸ್ಕೃತಿಯಲ್ಲಿ ಘನತರವಾಗಿರ್ತಕ್ಕಂಥ ಒಂದು ಚರಿತ್ರೆಯನ್ನು ಹೊಂದಿರತಕ್ಕಂಥ ಭಗೀರಥ ವಂಶದ ಚರಿತ್ರೆ ಬರ್ತದೆ. ಆ ಸನ್ಮಾನ್ಯ ಶ್ರೀ ಎಂ ಎನ್ ವೆಂಕಟಾಚಲಯ್ಯ, ನಿವೃತ್ತ ಮುಖ್ಯ ನ್ಯಾಯಾಧೀಶರು, ಸರ್ವೋಚ್ಚ ನ್ಯಾಯಾಲಯ. ಸಿದ್ದೇಶ್ ಬಳ್ಳಾರಿ, ಒಬಿಸಿ ಅಧ್ಯಕ್ಷರು ವೇದಿಕೆಗೆ ಆಗಮಿಸಿದರು.
ಅವರಿಂದ ತಮ್ಮ ಅಂತ ಹೇಳಿ ತಿಳ್ಕೊಳ್ಳುವಂಥ ಬೆಳಕಿಗೆ ಬಂದರೆ ಆವಾಗ ಕತ್ತೆ ಮುಗೀತು, ಬೆಳಕು ಬೆಳಕು ಶುರುವಾಯಿತು ಅಂತ ಹೇಳಿ ಅರ್ಥ. ಅದಕ್ಕೆ ರಿಯಲ್ ರಿಯಲ್ ಹೊರಗಡೆಯಿಂದ ಬರ್ತಕ್ಕಂಥ ಆಗಂತಕನ್ನ ನೀವು ತಮ್ಮ ಅಣ್ಣ ಅಂತ ಹೇಳಿ ಜೀವನದಲ್ಲಿ ಕತ್ತಲೆ ಮುಗೀತು, ಬೆಳಕು ಶುರುವಾಯಿತು ಅಂತ ಅರ್ಥ ಅಂತ. ಈಗ.
ಪವಿತ್ರ. ಶಿವ ಎಲ್ಲಿ, ಶಿವನ ತಲೆಯಲ್ಲಿ ಗಂಗೆ ಬಂತು ಅಂತ ನಾವು ಕೇಳ್ತೀವಿ. ಆ ಗಂಗೆ ಹರಿಬೇಕು ಅಂತಂದ್ರೆ ಭಗೀರಥರ ಪ್ರಯತ್ನ ಅದಕ್ಕಿಂತ ಶ್ರೇಷ್ಠ. ಹಾಗಾಗಿ ಶಿವನನ್ನ ಆರಾಧನೆ ಮಾಡುವಷ್ಟು ಕಾಲ ಇರತಕ್ಕಂಥ ಸಂಸ್ಕೃತಿ ಇರುವಷ್ಟು ಕಾಲ ಭಗೀರಥ ಮುನಿಗಳ ಹೆಸರು ಸಾರ್ಥಕ ಆಗುತ್ತೆ. ಅಂತ ಜಯಂತಿಯ ಆಚರಣೆ ಅದು ನಮಗೆಲ್ಲರಿಗೂ ಪವಿತ್ರವಾಗಿರ್ತಕ್ಕಂಥದ್ದು. ಇವತ್ತು ಅದರಲ್ಲೂ ವಿಶೇಷವಾಗಿ ಉಪ್ಪಾರ ಉಪ್ಪಾರ ಮುಖಗಳಲ್ಲಿ ಕಾರ್ಯವನ್ನು ಮಾಡಿಕೊಂಡು ಬಂದವರು ಗಿರೀಶ್ ಉಪ್ಪಾರವರು. ಉಪ್ಪಾರ ಸಮುದಾಯದ ಸಮಸ್ಯೆಗಳಿಗೆ ಒಬ್ಬ ಧ್ವನಿಯಾಗಿರ್ತಕ್ಕಂಥವ್ರು. ಈ ಮೈಕ್ ಒಂದು ಹಾಡನ್ನು ಹಾಡುತ್ತೆ, ಕಂಚಿನಂತ ಕಂಠವಿದೆ, ಮಾತನಾಡುವ ಹಕ್ಕೇ ಇಲ್ಲ, ಉಕ್ಕಿನಂತಹ ದೇಹವಿದೆ, ಸೆಟೆದು ನಿಲ್ಲುವ ಚೈತನ್ಯ ಇಲ್ಲ. ಹೇಳಿದ್ರೆ ಈ ಮೈಕಿಗೆ ಕಂಠ ಇದ್ರೆ ನಾನು ಮಾತನಾಡಿದ್ರೆ ಮಾತ್ರ ಅದರ ಶಬ್ದ ದೊಡ್ಡದಾಗುತ್ತೆ. ಕಂಠ ಇದೆ, ಹಕ್ಕಿಲ್ಲ.
ಉಕ್ಕಿನಂತ ದೇಹ ಇದೆ. ಈ ಕೆಳಗಿನ ಇದಿಲ್ಲ ಅಂದ್ರೆ ಅದಕ್ಕೆ ನಿಲ್ಲುವ ಚೈತನ್ಯ ಇಲ್ಲ. ಅದರ ಚೈತನ್ಯ ಮತ್ತು ಹಕ್ಕನ್ನು ಹಕ್ಕಿಗಾಗಿ ಹೋರಾಟ ಮಾಡಿದವರಲ್ಲಿ ಉಪ್ಪಾರ ಸಮುದಾಯದಲ್ಲಿ ಗಿರೀಶ್ ಉಪ್ಪಾರ ಒಬ್ಬರು. ಹಾಗಾಗಿ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಸಮಾಜ ಎಲ್ಲರ ಪರವಾಗಿ ಹೋರಾಟಗಳನ್ನು ಮಾಡಬೇಕು.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಾವು ಈ ಸಂದರ್ಭದಲ್ಲಿ ಸಲ್ಲಿಸಿ ಗುರುತಿಸಿ ಈ ಒಂದು ಸಭೆಗೆ ಅವರನ್ನ ಆಹ್ವಾನಿಸಿ ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇವೆ. ಸ್ವೀಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ.